ಕೊಪ್ಪಳದ ಕೃಷಿ ಇಲಾಖೆ ಡಿಡಿಗೆ ಲೋಕಾಯುಕ್ತ ಶಾಕ್. ಗದಗದ ಮನೆ ಸೇರಿ ಏಳು ಕಡೆ ಲೋಕಾಯುಕ್ತ ದಾಳಿ ನಡೆಸಲಾಗಿರೋದು. ಸದಾಶಿವ ಯರಗೊಪ್ಪ ಮನೆ ಸೇರಿ ಏಳು ಕಡೆ ಲೋಕಾಯುಕ್ತ ದಾಳಿ. ಗದಗದ ಸಾಯಿ ಬಡಾವಣೆಯ ಮನೆ ಮೇಲೆ ದಾಳಿ ನಡೆಸಲಾಗಿರೋದು. Gadag ಮೆಣಸಗಿಯ ಸ್ವಗೃಹದಲ್ಲೂ ಕೂಡ ಶೋಧ ಕಾರ್ಯ ನಡೆಸಲಾಗ್ತಾ ಇದೆ. ಇನ್ನು ಆದಾಯಕ್ಕೂ ಮೀರಿ ಆಸ್ತಿ ಗಳಿಕೆ ಮಾಡಿರುವ ಆರೋಪ ಇವರ ವಿರುದ್ಧ ಇತ್ತು. ಹೀಗಾಗಿ ಲೋಕಾಯುಕ್ತ ರೇಡ್ ನಡೆದಿದೆ. ಅಕ್ರಮ ಆಸ್ತಿ ಗಳಿಕೆ ಆರೋಪದಡಿ ರಾಮನಗರ ಜಿಲ್ಲೆ ಮಾಗಡಿ ಗ್ರಾಮೀಣ ಯೋಜನಾ ಪ್ರಾಧಿಕಾರ ಉಪನಿರ್ದೇಶಕ ನಾಗರಾಜಪ್ಪ ಅವರ ನಿವಾಸದ ಮೇಲೂ ಕೂಡ ದಾಳಿ ನಡೆಸಲಾಗಿದೆ. ದಾಳಿ ವೇಳೆ ಕೋಟ್ಯಾಂತರ ರೂಪಾಯಿ ಆಸ್ತಿ, ನಗ, ನಾಣ್ಯ ಪತ್ತೆಯಾಗಿದೆ. ಒಟ್ಟು ಹನ್ನೊಂದು ಕೋಟಿ ರೂಪಾಯಿ ಮೌಲ್ಯದ ಅಕ್ರಮ ಆಸ್ತಿ ಪತ್ತೆಯಾಗಿದ್ದು, ಬೆಂಗಳೂರಲ್ಲಿ ಐವತ್ತು ರೂಮ್ನ ಒಂದು ಪಿಜಿ, ಮೂರು ಮನೆ, ಒಂದು ವಾಣಿಜ್ಯ ಕಟ್ಟಡ, ಏಳ್ನೂರ ಐವತ್ತು ಗ್ರಾಂ ಚಿನ್ನ, ಒಂದೂವರೆ ಕೆಜಿ ಬೆಳ್ಳಿ, ಇಪ್ಪತ್ನಾಲ್ಕು ಎಕರೆ ಕೃಷಿ ಭೂಮಿ, ಮೂರು ಕಾರು, ಒಂದು ಬೈಕ್ ಪತ್ತೆಯಾಗಿದೆ. ನಾಗರಾಜಪ್ಪ ಅವರ ಪತ್ನಿ, ಸಹೋದರಿ ಹೆಸರಲ್ಲೂ ಕೂಡ ನಾಗರಾಜಪ್ಪ ಆಸ್ತಿ ಮಾಡಿದ್ದಾರೆ ಅಂತ ಹೇಳಲಾಗಿದ್ದು, ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕು ಎಟ್ಟಕೋಡಿ ಗ್ರಾಮದ ನಾಗರಾಜಪ್ಪ ಆ, ಈ ರೀತಿ ಅಕ್ರಮ ಆಸ್ತಿ ಮಾಡಿದ್ದಾರೆ ಅನ್ನುವಂತಹ ಆರೋಪ. ಕೋಲಾರ ಲೋಕಾಯುಕ್ತ ಎಸ್ಪಿ ಉಮೇಶ್ ನೇತೃತ್ವದಲ್ಲಿ ದಾಳಿ ಮಾಡಲಾಗಿತ್ತು. ತಡರಾತ್ರಿವರೆಗೂ ಕೂಡ ಪರಿಶೀಲನೆ ನಡೆಸಲಾಗಿತ್ತು.